ಇದು ಚಳಿಗಾಲ, ಕಾಮನ್ ಕೋಲ್ಡ್, ಕಾಮನ್ Flue ಅಂತೀವಿ. ಆದರೆ ಈ ಸಾರಿ ಯಾಕೆ ಇಷ್ಟೊಂದು ಸುದ್ದಿ ಆಗಿದೆ ಅಂದ್ರೆ, ಒಂದು ಹೊಸ ವೈರಸ್ಸು ಚೈನಾ ಚೈನಾ ಅಂತ ತಕ್ಷಣ ಜನಗಳಿಗೆ ನಡುಕ ಬರ್ತದೆ. ಇದು ನಿಜಾನ, ಇದು ಏನು, ಜನಗಳಿಗೆ ಗೊಂದಲ. ನಮಸ್ಕಾರ Dr Anjinappa. ಇದು ಚಳಿಗಾಲ, ನಮ್ಮ ದೇಶ ಋತುಗಳ ಕಾಲ. ಚಳಿಗಾಲ, ಮಳೆಗಾಲ, ಬೇಸಿಗೆ ಕಾಲ, ವಸಂತ ಕಾಲ. ಒಂದೊಂದು ಸೀಸನ್ನಾಗ ಒಂದೊಂದು ಥರ ಕಾಯಿಲೆ ಬರ್ತವೆ. ಪ್ರತಿ ವರ್ಷ ನಾವು ಚಳಿಗಾಲದಲ್ಲಿ viral diseases, common cold, common flu ಅಂತೀವಿ. ಆದರೆ ಈ ಸಾರಿ ಯಾಕೆ ಇಷ್ಟೊಂದು ಸುದ್ದಿ ಆಗಿದೆ ಅಂದರೆ, ತಮ್ಗೆಲ್ರಿಗೂ ಗೊತ್ತಿರೋ ಹಂಗೆ ಒಂದು ಹೊಸ ವೈರಸ್ಸು ಚೈನಾ ಚೈನಾ ಅಂತ ತಕ್ಷಣ ಜನಗಳಿಗೆ ನಡುಕ ಬರ್ತದೆ. ಯಾಕಂದ್ರೆ ಅಲ್ಲಿಂದನೇ ಕೊರೊನಾ ವೈರಸ್ ಬಂದಿದ್ದು ಅಂತ. ಈಗ HMPV ಸುದ್ದಿಯಲ್ಲಿದೆ. ಇದು ನಿಜಾನ, ಇದು ಏನು, ಜನಗಳಿಗೆ ಗೊಂದಲ. ಕೆಲವರು ವಾಟ್ಸಪ್ ಇದರಲ್ಲಿ ಇಲ್ಲ, ಸುಮ್ಮನೆ ಭಯ ಹುಟ್ಟಿಸ್ತಾ ಇದ್ದಾರೆ. ನಾನು ವೈದ್ಯನಾಗಿ ನನಗೇನು ಅನಿಸುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಕೆಲವು ತಿಳುವಳಿಕೆಗಳು. ನೋಡಿ, ಗುಮ್ಮ ಬಿಡೋದು ಅಂತಾರೆ, ನಾವು ಹಳ್ಳಿ ಹುಡುಗರೆ ಗುಮ್ಮ ಗುಮ್ಮ ಅನ್ನೋರು. ಈ ವೈರಸ್ಗಳು ಹಂಗೆ ಗುಮ್ಮ ಥರ ಆಗ್ಬಿಟ್ಟಿದ್ದಾವೆ. ವೈದ್ಯಕೀಯವಾಗಿ ನಾನು ಮಾತಾಡೋದಾದ್ರೆ ವೈರಸ್ ಇದೆ, ಇಲ್ಲ ಅನ್ನಲ್ಲ. ಅನೇಕ ರೀತಿಯ ವೈರಸ್ಗಳು. ಅದರೊಳಗಾಗಿ ಕೊರೊನಾ ವೈರಸ್ ಯಾಕೆ ಅಷ್ಟೊಂದು ಭಯಂಕರ ಸಿಚುಯೇಷನ್ನ ಮಾಡ್ತು ಅಂದರೆ, ಮೂರು ಅಲೆಗಳಲ್ಲಿ ಬಂದು ನಿಮಗೆ ಗೊತ್ತಿರಲಿ, ಒಬ್ಬ ವೈದ್ಯನ ಮಾತಿನಲ್ಲಿ ಸತ್ಯಾಂಶ ಹೆಂಗಿರುತ್ತೆ ಅಂತ. ಬೇರೆಯವ್ರು ಮಾತಾಡೋದಕ್ಕೂ ನಾವು ಮಾತಾಡ್ದಾಗೆ ಶಂಖದಿಂದ ತೀರ್ಥ ಬಂದಂಗಿರುತ್ತೆ. ನೋಡಿ, ಈ ಕೊರೋನಾ ವೈರಸ್ಸು ಅದು respiratory virus, upper respiratory virus ಹೋಗಿ ನ್ಯೂಮೋನಿಯಾ ಆಗಿ ಅನೇಕ ತೊಂದರೆಗಳು, ಸಾವು ನೋವು ನಾವು ನೋಡ್ದು. ಅದು ಯಾವಾಗ ಬಂದಿದ್ದು ನಿಮಗೆ ಗೊತ್ತಿರಲಿ. ಈ ಕಮ್ಯುನಿಕೇಬಲ್ ಡಿಸೀಸ್ ಅಂತೀವಿ ನಾವು, ಸಾಂಕ್ರಾಮಿಕ ರೋಗಗಳು. ಅದರೊಳಗೆ ವೈರಸ್ ಇರುತ್ತೆ, ಇಲ್ಲದ್ರೆ ಬ್ಯಾಕ್ಟೀರಿಯಾ ಇರುತ್ತೆ, ಅಥವಾ ಪ್ರೋಟೋಸೋವಾ ಇರುತ್ತೆ. ಇದು ಪ್ಯಾಂಡೆಮಿಕ್ ಕಾಯಿಲೆ ಅಂತೀವಿ. ಇದು ಹೊಸ ಪದ ನಿಮಗೆ, ನನಗೆ ಹಳೆ ಪದ. ಒಂದು ವೈರಲ್ ಇನ್ಫೆಕ್ಷನ್ ಒಂದು ದೇಶದಲ್ಲಿ ಶುರುವಾಗಿ ಪ್ರಪಂಚದ 223 ದೇಶಕ್ಕೆ ಹರಡಿದಂಥ ಕಾಯಿಲೆನ ನಾವು ಪ್ಯಾಂಡೆಮಿಕ್ ಕಾಯಿಲೆ ಅಂತೀವಿ. ಇದುವರೆಗೂ ಬಂದಿರಲ್ವಾ ಡಾಕ್ಟ್ರೆ? ನಾನು ಡಾಕ್ಟರ್ ಆಗಿ 45 ವರ್ಷ ಆಯಿತು, ಇದುವರೆಗೂ ನಾನು ಒಂದು ಪ್ಯಾಂಡೆಮಿಕ್ ಕಾಯಿಲೆ ನೋಡಿರಲಿಲ್ಲ. ಬಟ್ ನಾನು ತಿಳ್ಕೊಂಡಿದ್ದೆ, ವರ್ಲ್ಡ್ ವಾರ್ ಸಮಯದಲ್ಲಿ ಒಂದು ವೈರಸ್ಸು, ಇನ್ಫ್ಲೂಯೆನ್ಸಾ ವೈರಸ್ಸು, ಅದು ಕೂಡ ವೈರಸ್ಸು, ಇಡೀ ಅರ್ಧ ಯುರೋಪ್ನೇ ನಾಶ ಮಾಡಿತ್ತು. ಆ ರೀತಿಯ ಕಾಯಿಲೆಗಳು ಪ್ರತಿ ವರ್ಷ ಬರಲ್ಲ. ಪ್ರತಿ ವರ್ಷ ಬಂದರೆ ಮನುಷ್ಯ ಇರೋದೇ ಇಲ್ಲ. ಅಂಡ್ ಇನ್ನೊಂದು ತಿಳ್ಕೋಬೇಕು, ಜೀವಿಗಳು ಭೂಮಿಯ ಮೇಲೆ ಅಂದರೆ ಬ್ಯಾಕ್ಟೀರಿಯಾ, ವೈರಸ್ಸು, ಪ್ರಾಣಿಗಳು, ಪ್ಲಾಂಟ್ಸು ಎಲ್ಲ ಇರ್ತವೆ. ಮನುಷ್ಯನಿಗೆ ಹೆಂಗೆ ಬದುಕುವ ಹಕ್ಕಿದೆಯೋ ವೈರಸ್ಗೂ ಕೂಡ ಅದೇ ಥರ. ಬಟ್ ವೈರಸ್ಗೂ ಬ್ಯಾಕ್ಟೀರಿಯಾಗೆ ಒಂದು ವ್ಯತ್ಯಾಸ ಏನಂದ್ರೆ, ಒಂದು ಬ್ಯಾಕ್ಟೀರಿಯಾ, ಎಕ್ಸಾಂಪಲ್ ಟೈಫಾಯ್ಡ್ ಜ್ವರಕ್ಕೆ ಬ್ಯಾಕ್ಟೀರಿಯಾ ಕಾರಣ, ಕಾಲ್ರಾಗೆ ಬ್ಯಾಕ್ಟೀರಿಯಾ ಕಾರಣ. ಆ ಬ್ಯಾಕ್ಟೀರಿಯಾ ಒಂದು ಕೊಳದ ಮೊಸರಿನಲ್ಲಿ ಬಿಟ್ಟರೆ ಅಲ್ಲೇ ಮಲ್ಟಿಪ್ಲೈ ಆಗುತ್ತೆ. ಆದರೆ ಯಾವುದೇ ಒಂದು ವೈರಸ್ಸು ಒಂದು ಪ್ರಾಣಿಯ ಸಹಾಯ ಇಲ್ದಿರೆ ಪಕ್ಷಿ ಬರ್ಡ್ ಫ್ಲೂ ಅಂತೀವಿ, ಇಲ್ಲ ಅಂದ್ರೆ ಹಂದಿ ಸ್ವೈನ್ ಫ್ಲೂ ಅಂತೀವಿ, ಇಲ್ದಿರೆ ಮನುಷ್ಯನ ದೇಹದೊಳಕ್ಕೆ ಒಕ್ಕರೆ ಮಾತ್ರ ಅವು ಬದುಕಲಿಕ್ಕೆ ಸಾಧ್ಯ, ಮಲ್ಟಿಪಲ್. ಸೊ ಅಂತ ಕೊರೋನಾ ವೈರಸ್ ಬಗ್ಗೆ ನಾವು ಹಿಂದೆ ಕಂಡಿದ್ದೇವೆ. ಈಗ ಬಂದಿರೋದು HMPV ಅಂದ್ರೆ H ಅಂದ್ರೆ ಹ್ಯೂಮನ್, ಮೆಟಾ ನ್ಯೂಮೋನಿಕ್ ವೈರಸ್. ಅದು ನ್ಯೂಮೋನಿಯಾ ಅಂದ್ರೆ ಶ್ವಾಸಕೋಶದಲ್ಲಿ ಕಾಯಿಲೆ ತರುವಂತ ವೈರಸ್ಗೆ ಈ ಹೆಸರಿದೆ. ಅನೇಕ ವೈರಸ್ಗಳಿಗೆ ಬೇರೆ ಬೇರೆ ಹೆಸರಿಟ್ಟಿರ್ತೀವಿ ನಾವು. ಅದನ್ನು ಆಲ್ರೆಡಿ ನೀವು ನೋಡಿದಿರಿ. ವಿಜ್ಞಾನಿಗಳು ಅದರ ಬಿಹೇವಿಯರ್ ನೋಡಿಕೊಂಡು ಅದನ್ನು ನೋಡಿಕೊಂಡು ಅಂಡ್ ವೈರಸ್ಗಳಲ್ಲಿ ಇಲ್ಲದ್ರೆ RNA virus ಇರುತ್ತೆ, ಇಲ್ಲದ್ರೆ DNA virus ಇರುತ್ತೆ. ಈ ವೈರಸ್ ಬದುಕಬೇಕಾದ್ರೆ ನಮ್ಮ ದೇಹದೊಳಕ್ಕೆ ಹೋಗಿ ನಮ್ಮ ಸೆಲ್ ಒಳಗಿರೋ DNA ಉಪಯೋಗಿಸ್ಕೊಂಡು ಇದು ಮಲ್ಟಿಪ್ಲೈ ಆಗುತ್ತೆ. ಅಷ್ಟು ಸರಳ. ಯಾಕೆ ಇದು ಹರಡುತ್ತೆ ಅಂದ್ರೆ ಒಬ್ಬರಿಂದ ಒಬ್ಬರಿಗೆ ಸರಳವಾಗಿ, ಒಬ್ಬ ಮನುಷ್ಯನಿಗೆ ನೆಗಡಿ ಕೆಮ್ಮು ಬಂದ್ರೆ, ಕೆಮ್ಮಿದ್ರೆ ಎದುರುಗಡೆ ಇರೋ ಮನುಷ್ಯನಿಗೆ 3 ಅಡಿ ದೂರದಲ್ಲಿ ಹೋಗುತ್ತೆ. ಸೊ ಫಸ್ಟ್ ಆಫ್ ಆಲ್ ಇದರ ರೋಗ ಲಕ್ಷಣಗಳು ಬಹಳ ಸರಳ. ನೆಗಡಿ, ಕೆಮ್ಮು, ಜ್ವರ, ಆಯಾಸ, ಇಷ್ಟೇ. ಯಾವುದೇ ವೈರಲ್ ಕಾಯಿಲೆ ಆಗಲಿ, ಕಾಮನ್ ಕೋಲ್ಡ್ನಾಗೂ ಆಗಲಿ, ಎಷ್ಟೋ ಸಾರಿ ನೀವು ನೋಡಿದ್ರಿ ಮಗುಗೆ ಯಾಕೋ ಜ್ವರ ಬಂದದೆ, ಒಲ್ಲ ನೆಗಡಿ ಆಗಿದೆ, ಮೂಗು ಸೋರ್ತಾ ಇದೆ ಅಂತ. ಅದು ಕಾಮನ್ ಕೋಲ್ಡ್. ಎಷ್ಟು ಕಾಮನ್ ಅಂದ್ರೆ ಆ ವೈರಸ್ಸು ಬರುತ್ತೆ, ಹೊರಟೋಗುತ್ತೆ. ಇನ್ಫ್ಯಾಕ್ಟ್ ತಮಾಷೆಗೆ ಹೇಳೋರು, ಡಾಕ್ಟರ್ ಹತ್ರ ಹೋದ್ರೆ ಒಂದು ವಾರಕ್ಕೆ ವಾಸಿ ಆಗುತ್ತೆ, ಅಜ್ಜಿ ಕಷಾಯ ಕುಡಿದ್ರೆ 7 ದಿನಕ್ಕೆ ವಾಸಿ ಆಗುತ್ತೆ. ಅಂದ್ರೆ it's a self limiting disease. ಹಂಗನ್ಕೊಂಡು ನಾವು ಎಚ್ಚರ ತಪ್ಪಿದ್ರೆ ಕೊರೋನಾ ಟೈಮ್ನಲ್ಲಿ ಆದಂತ ಆತಂಕ ಆಗಬಾರ್ದು ಅಂತ ಈ ವೈರಸ್ಸು ಬಂದಿರೋದು. ಇದೆಷ್ಟು ಸತ್ಯ, ವೈರಸ್ ಇರೋದು ಸತ್ಯ. ಆದ್ರೆ ಈ ಅವಾಂತರಗಳನ್ನ ಟಿವಿ ಒಳಗೆ ತೋರಿಸ್ತಾರಲ್ಲ, ನನಗೆ ಮೊದಲನ ಫಸ್ಟ್ ಆಫ್ ಆಲ್ ಈ ಚೈನಾದು ತೋರಿಸೋದು ಮಾತ್ರ ಇವನ್ ಕೋವಿಡ್ ಟೈಮ್ನಲ್ಲೂ ಕೂಡ ಒಬ್ಬ ವೈದ್ಯನಾಗಿ ಅದು ಒಪ್ಪುವಂಥದ್ದಲ್ಲ. ಮನುಷ್ಯ ನಡ್ಕೊಂಡು ಹೋಗ್ತಿರ್ತಾನೆ, ಲಟ್ ಅಂತ ಬಿದ್ದು ಸತ್ತು ಹೋಗ್ತಾನೆ. ಸಾವುಗಳು ಹಂಗೆ ಬರೋದಿಲ್ಲ. ಯಾವುದೇ ಒಬ್ಬ ಸಿಕ್ ಪರ್ಸನು ಕೂತಿರ್ತಾನೆ, ಮಲಗಿರ್ತಾನೆ, ಉಸಿರಾಟದ ಕಷ್ಟ ಆಗಿ ಸತ್ತು ಹೋಗ್ತಾನೆ. ನಡ್ಕೊಂಡೋಗೋ ಮನುಷ್ಯ ಲಟ್ ಅಂತ ಬಿದ್ದೋಗಲ್ಲ. ಇದು ಜನಗಳಿಗೆ ಭಯ, ಆತಂಕ ಮೂಡಿಸುವ ಒಂದು ಸಿಚುಯೇಷನ್. ಇದು ಯಾಕೆ ಹಿಂಗ್ ಮಾಡ್ತಾರೆ ಅಂದ್ರೆ ನನ್ಗನ್ಸುತ್ತೆ ಇದು ಒಂಥರ ಬಯಾಲಜಿಕಲ್ ವಾರ್ ಇದ್ದಂಗೆ. ನಮ್ಮದ ದೇಶದ ಎಕಾನಮಿ 3 ವರ್ಷದಲ್ಲಿ ಹೆಂಗ್ ಹಳ್ಳ ಹಿಡಿತು ಅಂದ್ರೆ ಇಂಥ ಸುದ್ದಿಯಿಂದ. ಈಗಾಗಲೇ ಈ HMPV ವೈರಸ್ನಿಂದ ರಿಯಲ್ ಎಸ್ಟೇಟ್ ಬಿದ್ದೋಗ್ತಾ ಇದೆ, ಎಲ್ಲೋ ಒಂದ್ ಕಡೆ ಶೇರ್ಸ್ ಎಲ್ಲ ಬಿದ್ದೋಗ್ತಾ ಇದ್ದಾವೆ. ಅದರಿಂದ ಎಲ್ಲೋ ಒಂದ್ ಕಡೆ it is a game played by international traders ಏನು ಅಂತ ನಮ್ಗೊಂಥರ ಆಶ್ಚರ್ಯ ಆಗುತ್ತೆ. ಬಟ್ ನಾನು ಒಬ್ಬ ವೈದ್ಯನಾಗಿ ನಿಮಗೆ ಒಂದು ಸಂದೇಶ ಕೊಡಬಲ್ಲೆ, ಈ ವೈರಸ್ ಬಂದರೂ ಕೂಡ ಆತಂಕ ಬೇಡ. ಹೆಂಗ ಬರುತ್ತೆ? ಗಾಳಿ ಒಳಗೆ ಹರ್ಕೊಂಡ್ ಬರುತ್ತಾ? ಇಲ್ಲ. ಚೈನಾದಿಂದ ಒಬ್ಬ ಮನುಷ್ಯ ಅಲ್ಲಿದ್ದವನು ನಾಳೆ ಇಲ್ಲಿರ್ತಾನೆ. ಸೊ ಒಬ್ಬರಿಂದ ಒಬ್ಬರಿಗೆ ಮನುಷ್ಯರಲ್ಲಿ ಹರಡುವಂತ ಕಾಯಿಲೆ. ಸೊ ಹಂಗಾಗಿ ಬಹಳ ಈಸಿ ಸರ್ಕಾರಕ್ಕಾಗಲಿ ನಮ್ಮ ಅಧಿಕಾರಿಗಳಿಗಾಗ್ಲಿ, ಇರೋ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನೊಳಗೆ ಬರುವಂಥ ಪೇಷಂಟ್ನ ಎಕ್ಸಾಮ್ ಮಾಡಿ ಕ್ವಾರಂಟೈನ್ ಮಾಡಿ, ಪಾಸಿಟಿವ್ ಇದ್ರೆ ಅವ್ರನ್ನ ಕ್ವಾರಂಟೈನ್ ಮಾಡಿದ್ರೆ ಸಾಕು. ಅದರಿಂದ ಎಲ್ಲೋ ಜನಗಳು ಭಯ ಬಿದ್ಕೊಂಡು ಇದು ಮಾಡಬೇಡಿ. But prevention is better than cure ಅಂತೀವಿ. ಹಿಂದೆ ಎಲ್ಲ ನಾವು ಹೇಳ್ಕೊಟ್ಟಿದ್ದೀವಿ ನಿಮಗೆ, ದಯವಿಟ್ಟು ಮಾಸ್ಕ್ ಹಾಕ್ಕೊಳ್ಳಿ. ಏನನ್ನ ಒಂದು ಸರ್ಫೇಸ್ ಮುಟ್ಟಿದ್ರೆ ಮನೆಗೆ ಹೋಗಿ ಮಕ್ಕಳನ್ನ ಎತ್ಕೋಬೇಡಿ, ನಿಮ್ಮ ಕೈಯಿಂದ ತೊಳೆದುಕೊಳ್ಳಿ. ಅದರೊಳಗಾಗಿ ಈ ವೈರಸ್ಸು 15 ವರ್ಷದ ಮಕ್ಕಳಲ್ಲಿ ತುಂಬ ಕಾಣಿಸ್ಕೊಳ್ತಿದೆ. ಅದು ನಿಜ. ಮಕ್ಕಳು ದೊಡ್ಡವ್ರ ಥರ ಇರಲ್ಲ, ಮನೆಗೆ ಆಚೆ ಹೋಗ್ತವೆ, ಆಟ ಆಡ್ತವೆ, ಸ್ಕೂಲ್ಗೆ ಹೋಗ್ತವೆ. ಸೊ ಹಂಗಾಗಿ ಅವರಿಗೆ ಇಮ್ಯುನಿಟಿನೂ ಕಡಿಮೆ ಇರುತ್ತೆ. ಸೊ ಅದೇ ರೀತಿ ವಯಸ್ಸಾದವರಿಗೆ, ಪ್ರೆಗ್ನೆಂಟ್ ವುಮನ್ಗೆ, ಡಯಾಬಿಟಿಸ್ ಟ್ರೀಟ್ಮೆಂಟ್ ತೊಗೊಳ್ತಿರೋರಿಗೆ, ಕ್ಯಾನ್ಸರ್ ಟ್ರೀಟ್ಮೆಂಟ್, ಇವ್ರಿಗೆಲ್ರಿಗೂ ಕೂಡ ಸೆಲ್ಫ್ ಇಮ್ಯುನಿಟಿ ಕಡಿಮೆ ಇರುತ್ತೆ. ಅದಕ್ಕೆ ಇಂಥ ಕಾಯಿಲೆಗಳಿಂದ ಎಸ್ಕೇಪ್ ಬೇಕಾಗಬೇಕಾದ್ರೆ ಇಮ್ಯುನಿಟಿ ಬೇಕು. ತುಂಬ ಜನ ಕೇಳ್ತಾರೆ, ಡಾಕ್ಟ್ರೆ ಇಮ್ಯುನಿಟಿ ನಮ್ಗೆ ಎಲ್ಲಿ ಸಿಗುತ್ತೆ? ಈ ಬೇಕಾದಷ್ಟು ಮಾರ್ಕೆಟೆಡ್ ಔಷಧಿಗಳು ಬರ್ತಾವಲ್ಲ, ಟಾನಿಕ್ಗಳು ಬರ್ತಾವಲ್ಲ, ಮಿರಾಕಲ್ ಡ್ರಿಂಕ್ಸ್ ಬರ್ತಾವಲ್ಲ, ಅವು ಕುಡಿಬೇಕಾ? ಆನೆಸ್ಟಾಗಿ ಹೇಳ್ತೀನಿ ನಾನು, ಒಬ್ಬ ಸರ್ಜಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಆಗಿ, ನಿಮ್ಮ ಇಮ್ಯುನಿಟಿ ಚೆನ್ನಾಗಿರ್ಬೇಕು ಅಂದರೆ ಅಮ್ಮ ಮಾಡಾಕಿದ ಅಡುಗೆಯನ್ನು ಹೊಟ್ಟೆ ತುಂಬ ಉಣ್ಣಿ, ಹೆಂಡ್ತಿ ಮಾಡಾಕಿದ ಅಡುಗೆಯನ್ನು ಎಂಜಾಯ್ ಮಾಡ್ಕೊಂಡು ತಿನ್ನಿ. ಸೀಸನಲ್ ಫ್ರೂಟ್ಸು, ಸೀಸನಲ್ ವೆಜಿಟೇಬಲ್ಸು ಇವನ್ನ ತಗೊಂಡು ಚೆನ್ನಾಗಿ ನೀರು ಕುಡೀರಿ, ನಿಮ್ಮ ಹಾಲು ಉಪಯೋಗಿಸಿ. ಇವೆಲ್ಲದರಿಂದ ನಿಮ್ಮ ನ್ಯಾಚುರಲ್ ಇಮ್ಯುನಿಟಿ ಚೆನ್ನಾಗಿರುತ್ತೆ. ಆದ್ದರಿಂದ ದಯವಿಟ್ಟು ಎಲ್ಲೋ ಒಂದು ಕಡೆ ನಿಮಗೆ ಟೋಪಿ ಹಾಕುವಂಥ ಆರ್ಟಿಫಿಷಿಯಲ್ ಡ್ರಿಂಕ್ಸು, ಬೇರೆ ಬೇರೆ ಸಿಸ್ಟಮ್ ಇದು, ನೀವು ಅದು ತಗೊಳ್ಳಿ ಇದು ತಗೊಳ್ಳಿ ಹೇಳ್ತಾರೆ. ಅದರಿಂದ ಎಲ್ಲೂ ಮೋಸ ಹೋಗಬೇಡಿ. ಆರಾಮಾಗಿ ಜನಗಳಿಂದ ದೂರ ಇದ್ಕೊಂಡು ನಿಮ್ಮ ಪರ್ಸನಲ್ ಹೈಜೀನ್ ನೀವೇ ನೋಡ್ಕೊಂಡಿದ್ರೆ ಈ ಕಾಯಿಲೆ ಅಂತ ಉಳ್ಭವ ಆಗೋದಿಲ್ಲ. ಡೆಫಿನೆಟ್ಲಿ ಇನ್ನು ಕೆಲವು ದಿನಗಳಲ್ಲಿ ಇದ್ರ ರಿಯಾಲಿಟಿ ನಿಮಗೆ ಗೊತ್ತಾಗುತ್ತೆ. ಈ ಸ್ಟೇಜ್ನಲ್ಲಂತೂ ಯಾರು ಎದುರಕ್ಕೆ ಹೋಗಬೇಡಿ. ಅಟ್ the same time ಎಲ್ಲೋ ಒಂದು ಕಡೆ ಎಚ್ಚರ ತಪ್ಪಬೇಡಿ ಅಂತ ಹೇಳ್ತೀನಿ. ನಮಸ್ಕಾರ Dr Anjinappa.
ಸರ್, ಒಂದು ಈಗ ರೋಗ ಬಂದಿದೆ ಅಂತ, ಆಗ ಬೆಂಗಳೂರಿಗೆ ಬಂದಿದೆ ಅಂತ ತುಂಬಾ ಜನ ಹೇಳಿದ್ರು, ಅದು ಟಿವಿಗಳಲ್ಲೇ ಹೇಳಿದ್ರು. ಆಕ್ಚುಲಿ ಆಗ್ಲೇ ತುಂಬಾ ಜನ ಆತಂಕ ಪಡ್ಕೊಂಡಿದ್ದಾರೆ, ಅಯ್ಯೋ ಬಂದ್ಬಿಡ್ತಲ್ಲ.
ಎರಡು ಮಕ್ಕಳಿಗೆ ಬಂದಿದೆ ಅಂತ ಸುದ್ದಿ. ಬಟ್ ಆಕ್ಚುಲಿ ವೈರಸ್ಗಳನ್ನ ಇದೇ ವೈರಸ್ ಅಂತ ಕಂಡುಹಿಡಿಯೋದಕ್ಕೆ ಸ್ಪೆಸಿಫಿಕ್ ಟೆಸ್ಟ್ಗಳು ಇನ್ನೂ ಬಂದಿಲ್ಲ. ಒಟ್ಟು ವೈರಸ್ ಕಂಡಿಡಿದ್ರು ಕೂಡ ಒಂದು ಹೇಳ್ತೀನಿ ನೋಡಿ, ನಾವು ಬ್ಯಾಕ್ಟೀರಿಯಾ ಆದರೆ ಇಂಥದೇ ಬ್ಯಾಕ್ಟೀರಿಯಾ, ಇದಕ್ಕೆ ಏನು ಆಂಟಿಬಯೋಟಿಕ್ ಅಂತ ಕಲ್ಚರ್ ಸೆನ್ಸಿಟಿವ್. ವೈರಸ್ ನೀನು ಕಂಡಿಡಿದ್ರು ಕೂಡ ವೈರಸ್ಗೆ ಸ್ಪೆಸಿಫಿಕ್ ಆಂಟಿವೈರಲ್ ಡ್ರಗ್ ಇಲ್ಲ. ಮತ್ತೆ ಏನು ಟ್ರೀಟ್ ಮಾಡ್ತೀರಿ ಗೌಡ್ರೆ? ವೆರಿ ಸಿಂಪಲ್ ಡಾಕ್ಟ್ರೆ ಅಂತ ಕೇಳಿದ್ರೆ ವೆರಿ ಸಿಂಪಲ್. ಜ್ವರ ಬರುತ್ತೆ, ಅದಕ್ಕೆ ಪ್ಯಾರಾಸಿಟಮಲ್, ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಅಂತೀವಿ. ನೆಗಡಿ ಬರುತ್ತೆ, ಅದಕ್ಕೆ ಆಂಟಿಹಿಸ್ಟಮಿನ್. ಸುಸ್ತಾಗುತ್ತೆ, ಅದಕ್ಕೊಂದು ಡ್ರಿಪ್ ಹಾಕ್ತೀವಿ. ನೆಬುಲೈಸ್, ಉಸಿರಾಟದ ಕಷ್ಟ ಆಗುತ್ತೆ, ಒಂದು ನೆಬುಲೈಸ್ ಮಾಡ್ತೀವಿ. ದಯವಿಟ್ಟು ಮನೇಲಿ 2 ದಿನ ನಿಮ್ಮ ಮಕ್ಕಳನ್ನು ನೋಡ್ಕೊಳ್ಳಿ. ಅಲ್ಲಿಗೂ ಕಡಿಮೆ ಆಗಿಲ್ಲ ಅಂದ್ರೆ ನಿಮ್ಮ ಫ್ಯಾಮಿಲಿ ಡಾಕ್ಟರ್ ಹತ್ರ ಕರ್ಕೊಂಡೋಗಿ. ಎಲ್ಲೋ ಆತಂಕ ಬೇಡ, ನಮ್ಗೆ ಮಗುಗೆ ICU ಬೇಕಾಗುತ್ತಾ, ಆಕ್ಸಿಜನ್ ಬೇಕಾ, ಆ ಆತಂಕ ಇವತ್ತಿನ ದಿನದಲ್ಲಿ, ಇವತ್ತು ನಾನು ಮಾತಾಡಿ ಒಂದು ವಾರದಿಂದ ಈ ಸುದ್ದಿಯಲ್ಲಿ ಇದ್ದೀವಿ, ಇವತ್ತಿನವರೆಗೂ ಆ ಆತಂಕ ಇಲ್ಲ, ಮುಂದೆನೂ ಬರಲ್ಲ ಅಂತ ನನಗನ್ಸುತ್ತೆ.